ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಗೊತ್ತಾ ವೈವಾಸ್, ನಾವು ಸಾಂಬಾರು ಮಾಡಿರ್ತೇವೆ, ಮಿಕ್ಸದ ತರಕಾರಿ ಸಾಂಬಾರು ಉಳಿಯುತ್ತೆ, ಬಿಸಾಕಲಿಕ್ಕೆ ಬೇಜಾರಾಗುತ್ತೆ, ಅದೇ ಸಾಂಬಾರು ತಿನ್ನೋಕ್ಕೆ ಬೋರ್ ಆಗುತ್ತೆ ಅಲ್ವಾ ವೈವಸ್? ಹಾಗಾದರೆ ಏನು ಮಾಡಬೇಕಂತ ಹೇಳ್ಕೊಡ್ತೀನಿ. ಏನು ಮಾಡಬೇಕಂತಂದರೆ ವೈವಸ್, ಸಾಂಬಾರು ಉಳಿದಂಥ ತರಕಾರಿಗಳನ್ನು ನುನ್ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಬೇಕು ವೈವಸ್. ಅದನ್ನು ಇದಕ್ಕೆ ಹಾಕಿ ಈ ರೀತಿ ಚಕ್ಕುಲಿ ಹಾಕಬೇಕು ಇದಕ್ಕೆ. ಇದನ್ನು ಚೆನ್ನಾಗಿ ಕುದಿಸೋಣ ವೈವಸ್. ನೋಡಿ ವೈವಸ್, ಉಳಿದ ಸಾಂಬಾರಿನಿಂದ ಈ ರೀತಿ ಚಕ್ಕುಲಿ ಸೂಪನ್ನು ಮಾಡಿ ನೋಡಿ ವೈವಸ್, ಎಷ್ಟು ಟೇಸ್ಟ್ ಆಗುತ್ತೆ ಗೊತ್ತಾ? ಮನೆ ಮಂದಿ ಎಲ್ಲ ಚಪ್ಪರಿಸಿ ಸವಿಯುತ್ತಾರೆ ವೈವಸ್. ಇದು ಟೊಮೆ ಇದು ಚಕ್ಕುಲಿ ಸೂಪು, ಟೊಮೆಟೊ ಸೂಪಿನ ರೀತಿಯಲ್ಲಿ ನೋಡಿ ವೈವಸ್, ಈ ರೀತಿ ಇದೆ. ನಾನೀಗ ಈ ಸೂಪನ್ನು ಬೌಲಿಗೆ ಸರ್ವ್ ಮಾಡಿದ್ದೀನಿ. ನೋಡಿ ವೈವಸ್, ಇದು ಮಯನೀಸ್ ಕ್ರೀಮು. ಇದು ಎಲ್ಲ ಸ್ವೀಟ್ ಅಂಗಡಿಗಳಲ್ಲಿ ಸಿಗುತ್ತೆ ವೈವಸ್. ಈ ರೀತಿ ಅಲಂಕಾರಕ್ಕೆ ಹಾಕಬೇಕು ಈ ರೀತಿ ವೈವಸ್. ನೋಡಿದ್ರ ಎಲ್ಲರೂ ಒಮ್ಮೆ ಟ್ರೈ ಮಾಡಿ ವೈವಸ್. ಸಾಂಬಾರು ಊರಿದ್ರೆ ಎಷ್ಟು ಟೇಸ್ಟ್ ಆಗುತ್ತೆ ಅಂತಂದರೆ ಒಮ್ಮೆ ಸವಿದರೆ ಪುನಃ ಪುನಃ ಸವಿವ ಸವಿವ ಅಂತ. ಈ ರೀತಿ ಮೇಲಿಂದ ಮಯನೀಸ್ ಕ್ರೀಮನ್ನು ಹಾಕಿ ಹಾಕಿದರೆ ಈ ಸಾಂಬಾರಿಂದ ಚಕ್ಕುಲಿ ಸೂಪನ್ನು ಒಮ್ಮೆ ಟ್ರೈ ಮಾಡಿ ವೈವಸ್. ಒಮ್ಮೆ ಸವಿದರೆ ಪುನಃ ಪುನಃ ಸವಿ ಸವಿವ ಅಂತ ಆಗುತ್ತೆ ವೈವಸ್, ಅಷ್ಟು ಟೇಸ್ಟು.
ದೇ ದೇವರಾಣೆ ತುಂಬ ಟೇಸ್ಟ್ ಆಗಿದೆ. ದೇವರಾಣೆ ಹೌದು, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಕಣಮ್ಮ.
ಈ ರೀತಿ ಮನೆ ಮಂದಿ ಎಲ್ಲ ಚೆನ್ನಾಗಿ ಸವಿತಾರೆ. ಈ ರೀತಿ ಟ್ರೈ ಮಾಡಿ ವೈವಸ್ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ಹೊಸತಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ವೈವಸ್. ಮರೆಯದೆ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವೀಡಿಯೋಸ್ ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು ವೈವಸ್.
ನಾನು ಮುಂದೆ ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್. ಅಲ್ಲಿ ತನಕ NamJagathu ಚಾನೆಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.